ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ದತ್ತ ಎಲ್ಲರನ್ನ ಕೂಡ ಪರೀಕ್ಷೆ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಒಂದು ಬಿಗ್ ಟಾಸ್ಕ್ ಕೊಡ್ತಿದ್ದಾರೆ. ಹಾಗಿದ್ರೆ ಏನಪ್ಪ, ಏನು ಮಾಡೋಕೆ ಮುಂದಾಗ್ತಿದ್ದಾರೆ ದತ್ತ? ಎಲ್ಲರನ್ನ ಕೂಡ ಪರೀಕ್ಷೆ ಮಾಡ್ತಿದ್ದಾರೆ. ಯಾಕೆ, ಏನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತ ಯಾವಾಗ ಹೇಮ ಮಗು ತನ್ನ ಅಪ್ಪ ಅಮ್ಮನ ಮಿಸ್ ಮಾಡ್ಕೋತದೆ, ಅಪ್ಪ ಅಮ್ಮನ ಜೊತೆ ಇರಬೇಕು ಅನ್ನೋದನ್ನ ತಿಳ್ಕೊಂಡ್ರು, ಮಗು ಮನಸ್ಸಿಗೆ ನೋವಾಯಿತು. ಆಗಲೇ ದತ್ತ ಒಂದು ನಿರ್ಧಾರವನ್ನು ಮಾಡ್ತಾರೆ. ಅದರ ನಡುವೆ ಈ ಕಡೆ ಇಂಪನ ಅಂತೂ ತನ್ನ ಲವ್ವರ್ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ. ನಂತರ ಎಲ್ಲರೂ ಕೂಡ ಒಂದು ಹಾಲ್ನಲ್ಲಿ ಸೇರಿದ್ದಾರೆ. ಯಾಕೆ ಏನು ಅಂತ ಗೊತ್ತಿಲ್ಲ. ಈ ಕಡೆ ಅಮ್ಮ ಕೂಡ ಶರು ಹತ್ರ ಯಾಕೆ ದತ್ತ ಇಲ್ಲಿಗೆ ಕರೆದಿರೋದು, ಏನು ವಿಷಯ ಅಂತ ಕೇಳ್ತಿದ್ದಾರೆ. ನನಗೂ ಕೂಡ ಗೊತ್ತಿಲ್ಲ ಅಂತಾನೆ ಹೇಳ್ತಿದ್ದಾರೆ ಶರು. ಅಷ್ಟರಲ್ಲಿ ದತ್ತಾಬಾಯಿ ಕೂಡ ಬರ್ತಾರೆ. ಬರ್ತಿದ್ದಾಗೆ ಈ ಕಡೆ ನನ್ನ ಕುಟುಂಬದಲ್ಲಿ ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು, ಯಾರ ಮನಸ್ಸಿಗೂ ಕೂಡ ನೋವಾದರೆ ಅದನ್ನು ನನ್ನಿಂದ ಸಹಿಸೋಕ್ಕಾಗೋದಿಲ್ಲ. ಅದಕ್ಕೇ ಎಲ್ಲರೂ ಕೂಡ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿ ಎಷ್ಟು ದಿನ ಆಯ್ತಲ್ವ, ಅದಕ್ಕೆ ಒಟ್ಟಿಗೆ ಸಮಯ ಕಳೆಯೋಣ ಅಂತ ಕರೆದೇ ಅಷ್ಟೇ ಹೊರತು ಅದಕ್ಕೆ ಹೊರತಾಗಿ ಬೇರೆ ಏನೂ ಕೂಡ ಇಲ್ಲ ಅಂತ ಹೇಳ್ತಾರೆ. ನಂತರ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ತದನಂತರ ಇತ್ತ ಕಡೆ ದೃಷ್ಟಿ ಎಲ್ರಿಗೂ ಕೂಡ ಜ್ಯೂಸ್ ತಂದ್ಕೊಡ್ತಾಳೆ. ಎಲ್ಲರೂ ಕೂಡ ಜ್ಯೂಸ್ ತಗೋತಿದ್ದಾಗೆ ಈ ಕಡೆ ದೃಷ್ಟಿ ಹೋಗ್ತಾ ಇದ್ರೆ ದತ್ತಾಬಾಯಿ ಕರೆದಿದ್ದೆ, ದೃಷ್ಟಿ ಬೇಗ ಹೋಗಿ ಇಟ್ಟು ಬಾ ಅಂತ ಹೇಳ್ತಾರೆ. ನಾನು ಸಾಹೇಬ್ರೆ ಅಂದಾಗ, ಹೌದು, ಎಷ್ಟು ಬಾರಿ ಹೇಳಬೇಕು ನೀನು ನಮ್ಮನೆ ಹೆಣ್ಮಗಳು ಅಂತ, ನೀನು ನಮ್ಮನೆಯವಳು ಅಂತ ಹೇಳಿದ ಮೇಲೆ ನಮ್ಮ ಜೊತೆ ನೀನು ಕೂಡ ಇರಬೇಕಲ್ವಾ ಅಂತ ಹೇಳಿ ಹೇಳ್ತಾರೆ. ಇದರಿಂದ ದೃಷ್ಟಿಗೆ ತುಂಬಾ ಖುಷಿ ಆಗುತ್ತೆ. ಅವಳು ಕೂಡ ಜ್ಯೂಸನ್ನು ಇಟ್ಟು ಇವರಲ್ಲಿ ಒಬ್ಬಳಾಗಿ ಅವಳು ಕೂಡ ಅವ್ರ ಜೊತೆ ಸಮಯ ಕಳೆಯೋಕೆ ನಿಂತ್ಕೊಂಡ್ರೆ ಅಷ್ಟರಲ್ಲಿ ರಾಜ ಬರ್ತಾರೆ. ಒಳ್ಳೆ ಸಮಯಕ್ಕೆ ಬಂದೆ ರಾಜು, ನೀನು ಕೂಡ ನಮ್ಮ ಜೊತೆನೆ ಟೈಮ್ ಸ್ಪೆಂಡ್ ಮಾಡು ಅಂತ ಅವರಲ್ಲಿ ರಾಜನ ಕೂಡ ಸೇರಿಸ್ಕೋತಾರೆ ದತ್ತ. ಇದನ್ನೆಲ್ಲ ಮಾಡ್ತಿರೋದಕ್ಕೆ ಕಾರಣ ಹೇಮಾ ಮಗು. ಆದರೆ ಇಲ್ಲಿ ಶರು ಸರಿ ಆಯಿತು, ನಾವೆಲ್ಲ ಇರೋಣ, ಹೋಗಿ ನೀನು ಓದ್ಕೊ ಹೋಗು ಅಂತ ತನ್ನ ಮಗನ ಕಳಿಸ್ತಿದ್ರೆ ಏನು ಹೇಳ್ತಿದ್ದೀರಾ ಅಕ್ಕ ನೀವು? ಇವತ್ತು ಅವಳೇನೆ ಇದರಲ್ಲಿ ಎಲ್ಲವನ್ನ ಕೂಡ ಮಾಡೋದು, ಅವಳೇ ಪ್ಲೇ ಮಾಡೋದು, ಉಸ್ತುವಾರಿ ವಹಿಸೋದು ಈ ಟಾಸ್ಕ್ ಒಂದು ಅಂತ ದತ್ತ ಹೇಳ್ತಾರೆ. ಈ ಕಡೆ ಶರು ಮೇಲ್ನೋಟಕ್ಕೆ ನಾಟಕ ಮಾಡ್ತಿದ್ದಾಳೆ, ಒಳಗಡೆನೆ ಉರ್ತು ಹೋಗ್ತಿದ್ದಾಳೆ. ಇತ್ತ ಕಡೆ ಹೇಮ ಅವ್ರ ಗಂಡ ಮಗುನ ನೋಡಿದ್ದೆ, ಇತ್ತ ಕಡೆ ಮಗುನ ಕರೆದು ನೋಡು, ಅಪ್ಪ ಅಮ್ಮನ ಜೊತೆ ಒಳ್ಳೆ ರೀತಿ ಟೈಮ್ ಸ್ಪೆಂಡ್ ಮಾಡು ಹೋಗು ಅಂತ ಹೇಳಿ ಆ ಮಗುನ ದತ್ತಾಬಾಯಿ ಕಳಿಸ್ತಾರೆ. ನಂತರ ಈ ಕಡೆ ಎಲ್ಲರೂ ಕೂಡ ಕುತ್ಕೊಂಡಿದ್ದಾರೆ. ತದನಂತರ ದತ್ತಾಬಾಯಿ ಈ ಕಡೆ ಒಂದು ಚೆಂಡನ್ನು ಕೊಡೋದ್ರ ಮುಖಾಂತರ ಈ ಚೆಂಡನ್ನು ಎಲ್ಲರೂ ಕೂಡ ಪಾಸ್ ಮಾಡ್ಕೊಂಡು ಹೋಗ್ತೀವಿ. ಮಗು ಯಾವಾಗ ಮ್ಯೂಸಿಕ್ ಪ್ಲೇ ಮಾಡುತ್ತೋ ಆಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಮ್ಯೂಸಿಕ್ ಸ್ಟಾಪ್ ಆಗುತ್ತೋ, ಯಾರ ಕೈಲಿ ಆ ಒಂದು ಚೆಂಡು ಉಳಿಯತ್ತೋ ಅವರೇ ಎಲ್ರಿಗೂ ಕೂಡ ಒಂದು ಟಾಸ್ಕನ್ನು ಹೇಳಬೇಕಾಗತ್ತೆ, ಅದನ್ನು ಅವರು ಮಾಡಬೇಕು ಅಂತ ಹೇಳ್ತಿರ್ತಾರೆ. ಇದರ ನಡುವೆ ಒಂದು ವಿಷಯ ನಡೆದಿರತ್ತೆ. ಅತ್ತ ಕಡೆ ದೃಷ್ಟಿ ತನ್ನ ಅಮ್ಮನಿಗೊಂದು ಮಾತು ಹೇಳ್ತಾಳೆ. ಪ್ರತಿಯೊಂದು ತಂದೆ ತಾಯಿ ಕೂಡ ಮಕ್ಕಳಿಗೆ ಒಳಿತಾಗಲಿ ಅಂತಾನೆ ಬಯಸೋದು, ಹಾಗೆ ನೀನು ಅಮ್ಮ ಅಂತ ಹೇಳಿ.
ಇಂಪನ ಅಮ್ಮನ ಹಾಗೆ ದತ್ತಾಬಾಯಿ ಸಾಹೇಬ್ರನ್ನ ಒಂದು ಮಾಡೋಕೆ ನಾನು ಟ್ರೈ ಮಾಡ್ತಿದ್ದೀನಿ. ಹಾಗೆ ನೀನು ಕೂಡ ನನಗೆ ಸರಿಯಾಗಿ ಕಣ್ ತೆರೆಸ್ದೆ ಅಮ್ಮ. ನಿಜವಾಗ್ಲೂ ಹೇಳಬೇಕು ಅಂದರೆ ಸರಿಯಾದಂತಹ ಬತ್ತಿನೇ ಇಂಪನ. ಇಂಪನ ಅವರ ಸಾಹೇಬ್ರನ್ನ ಮದುವೆ ಆಗೋದಕ್ಕೆ ಯೋಗ್ಯವಾಗಿರುವುದು ನಾನಲ್ಲ. ಅದನ್ನು ಕಣ್ ತೆರೆಸಿ ನನಗೆ ಅರ್ಥ ಮಾಡಿಸ್ದೆ. ಇವಾಗ ಇಂಪನ ಮತ್ತು ಸಾಹೇಬ್ರನ್ನ ಒಂದು ಮಾಡಬೇಕು ಅಂತ ನಾನು ಪ್ರಯತ್ನ ಪಡ್ತಿದ್ದೀನಿ ಅಂದಾಗ ಈ ಕಡೆ ಮನಸ್ಸಿನಲ್ಲಿ ಎಂಥ ಒಳ್ಳೆ ಹೆಣ್ಮಗಳಮ್ಮ ನೀನು, ಯಾವಾಗಲೂ ಕೂಡ ಮತ್ತೊಬ್ಬರು ಖುಷಿ ಸಂತೋಷನೇ ಬಯಸ್ತೀಯಲ್ಲ ಅಂತ ಚಿನ್ನಮ್ಮ ಹೇಳ್ತಾರೆ. ಇದನ್ನು ಆ ಒಂದು ಸಮಯದಲ್ಲಿ ದೃಷ್ಟಿ ನೆನಪು ಮಾಡ್ಕೋತಾಳೆ. ನಂತರ ದೃಷ್ಟಿ ಕೂಡ ಚೆಂಡಿನ ಆಟದಲ್ಲಿ ದೃಷ್ಟಿ ತಮ್ಮ ಕೂಡ ಇದ್ದಾರೆ. ಇತ್ತ ಕಡೆ ದತ್ತ ಎಲ್ರಿಗೂ ಕೂಡ ಚೆಂಡು ಪಾಸ್ ಮಾಡ್ತಿದ್ದಾರೆ. ಮಗು ಮ್ಯೂಸಿಕ್ ಪ್ಲೇ ಮಾಡಿದೆ. ಮ್ಯೂಸಿಕ್ ನಿಲ್ತಿದ್ದಾಗೆ ಆ ಒಂದು ಚೆಂಡು ಮೊದಲಲ್ಲಿ ಬಜರಂಗಿ ಹತ್ರ ನಿಂತ್ಕೊಳ್ಳುತ್ತೆ. ಬಜರಂಗಿ ಅಂತ ನಿಂತ್ಕೋತಿದ್ದಾಗೆ, ಸಾರಿ, ಹೇಮಾ ಅದು ನೇತ್ರ ಹತ್ರ ನಿಂತ್ಕೊಳ್ಳುತ್ತೆ. ನೇತ್ರ ಹತ್ರ ನಿಂತ್ಕೋತಿದ್ದಾಗ ಈ ಕಡೆ ನೇತ್ರ ಟಾಸ್ಕ್ ಕೊಡಬೇಕಾಗಿದೆ. ಅವಳು ಏನು ಹೇಳ್ತಾಳೋ ಬೇರೆಯವರು ಅದನ್ನು ಮಾಡಬೇಕಾಗಿದೆ. ಈ ಕಡೆ ಬಜರಂಗಿಗೆ ಒಂದು ಫಿಲಿಮ್ ಡೈಲಾಗ್ ಹೇಳುವ ಹಾಗೆ ಇಲ್ಲಿ ನೇತ್ರ ಒಂದು ಟಾಸ್ಕ್ ಕೊಟ್ಟರೆ, ಇಲ್ಲಪ್ಪ ನನ್ನಿಂದ ಆಗಲ್ಲ ದತ್ತು ಅಂತ ಹೇಳು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ನೇತ್ರ ಮಾತ್ರ, ಅಣ್ಣ ನೀನೇ ಹೇಳಿದ್ದಲ್ವಾ ನಾವು ಹೇಳೋದನ್ನು ಮಾಡಬೇಕು ಅಂತ, ಇದು ಎಷ್ಟು ಸರಿ ಅವನು ಒಂದು ಡೈಲಾಗ್ ಹೇಳಲೇಬೇಕು ಅಂತ ನೇತ್ರ ಹೇಳೋದಕ್ಕೆ ಸರಿ ಆಯಿತು ಅಂತ ಹೇಳಿ ಒಂದು ಬಬ್ರುಮಾನದ ಮಸ್ತ್ ಡೈಲಾಗನ್ನು ಹೇಳ್ತಾರೆ. ಇದರಿಂದಾಗಿ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಮತ್ತೆ ಬಾಲ್ ಪಾಸ್ ಆಗ್ತಾ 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 ಮತ್ತೆ ಶರು ಕೈಗೆ ಬರುತ್ತೆ. ಶರು ಕೈಗೆ ಬರ್ತದ, ಸಾರಿ, ಅವರ ಅಮ್ಮನ ಕೈಗೆ ಬರುತ್ತೆ. ಅಮ್ಮನ ಕೈಗೆ, ಅಬ್ಬಕ್ಕನ ಕೈಗೆ ಬರ್ತದಾಗಿ ತನ್ನ ಮಗಳು ಒಂದು ಹಾಡು ಹೇಳಬೇಕು ಅಂದಾಗ, ಇಲ್ಲ ಅಮ್ಮ ಆಗಲ್ಲ ಅಂದಾಗ, ಏನು ಶರು ಎಷ್ಟು ದಿನ ಆಯಿತು ನಿನ್ನ ಕಂಠದಿಂದ ಹಾಡನ್ನು ಕೇಳಿ ಹಾಡು ಅಂದಾಗ, ಇಲ್ಲಿ ನೀನೇ ಸಾಕಿದ ಗಿಣಿ ಒಂದು ಹಾಡನ್ನು ಇಲ್ಲಿ ಶರು ಆಡೋದ್ರ ಮುಖಾಂತರ ಅಲ್ಲೂ ಕೂಡ ಅವಳ ದ್ವೇಷ, ನೋವು ಎಲ್ಲವೂ ಕೂಡ ಕಾಣಿಸ್ತಾ ಇದೆ. ಹೀಗೆ ಬಾಲ್ ಪಾಸ್ ಆಗ್ತಾ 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 ಫೈನಲಿ ಆ ಬಾಲ್ ಕೂಡ ಶರು ಅವರ ಯಜಮಾನರು ಮೇಷ್ಟ್ರು ಕೈಗೆ ಬಂದು ಸೇರುತ್ತೆ. ಮೇಷ್ಟ್ರು ಕೈಗೆ ಬರ್ತಿದ್ದಾಗೆ ಈ ಕಡೆ ರಾಜ ಹೇಗೆ ಡ್ಯಾನ್ಸ್ ಮಾಡ್ತಾನೆ ನೋಡಬೇಕು, ಹೇಗೆ ಡ್ಯಾನ್ಸ್ ಮಾಡ್ತಾನೆ ನೋಡೋಣ ಅಂತ ಹೇಳ್ತಿದ್ರೆ ಈ ಕಡೆ ರಾಜ ಇಲ್ಲ ಇಲ್ಲ ಅಂತಿದೆ. ಆಡು ರಾಜ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಫೈನಲಿ ಜಾಕಿ ಸಾಂಗ್ಗೆ ಮಸ್ತಾಗಿ ಡ್ಯಾನ್ಸ್ ಮಾಡ್ತಾನೆ ರಾಜ. ರಾಜನ್ ಡ್ಯಾನ್ಸ್ ನೋಡಿದೆ, ಏನಪ್ಪ ಇದು ಈ ಪಾಟಿಯಾಗಿ ಡ್ಯಾನ್ಸ್ ಮಾಡ್ತಾನಲ್ಲ, ಏನೋ ಸುಮಾರಾಗಿ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೆ ಅಂತ ಸೈಲೆಂಟ್ ಹೇಳ್ತಿದ್ದಾರೆ. ಹೀಗೆ ಬಾಲ್ ಪಾಸ್ ಆಗ್ತಾ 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 ಫೈನಲಿ ಬಾಲ್ ಸಿಗ್ತಕ್ಕಂಥದ್ದು ಇಂಪನಾಗೆ, ಸಾರಿ, ದೃಷ್ಟಿಗೆ ಬಾಲ್ ಸಿಗುತ್ತೆ. ದೃಷ್ಟಿಗೆ ಬಾಲ್ ಸಿಗ್ತಿದ್ದಾಗೆ ಈ ಕಡೆ ಇಂಪನಾಮ ಅವ್ರಿಗೆ ದತ್ತ ಅವರ ಹುಡುಗನ ಬಗ್ಗೆ ಹೇಗಿರಬೇಕು ಅನ್ನೋ ಆಲೋಚನೆ ಇದೆ ಅಂತ ಹೇಳಿ ಕೇಳಿದಾಗ, ನನಗೆ ಈ ಕ್ಷಣಕ್ಕೆ ನನ್ನ ಹುಡುಗ ಮಾತಾಡ್ತಾ ಇಲ್ಲ, ಅದೇ ನನಗೆ ಬೇಜಾರಿದೆ, ನನ್ನ ಹುಡುಗ ನನ್ನನ್ನು ಮಾತಾಡಿಸ್ದೇ ಇರೋದು ಅಂತ ಇಂಪನ ಹೇಳ್ತಾಳೆ. ಇಂಪನ ಹೇಳ್ತಿರೋದು ಅವಳ ಲವ್ವರ್ ತಿಲಕ್ ಬಗ್ಗೆ. ಬಟ್ ಎಲ್ಲರೂ ಅಂದ್ಕೊಳ್ಳೋದು, ದತ್ತಾಬಾಯಿ ಸಮೇತ ಅಬ್ಬಕ್ಕನ ಸಮೇತ ಅವರೆಲ್ಲ ಅಂದ್ಕೊಳ್ಳೋದು ತಮ್ಮ ಬಗ್ಗೆ ಮಾತನಾಡ್ತಿದ್ದಾರಂತ. ಈ ಕಡೆ ಅಬ್ಬಕ್ಕ ಅಂತೂ ಏನು ದತ್ತು, ಯಾಕೆ ನೀನು ಇಂಪನ ಜೊತೆ ಸರಿಯಾಗಿ ಮಾತಾಡಿಸ್ತಿಲ್ವಾ ಅಂತದಾಗೆ ಈ ಕಡೆ ಇಂಪನ ಅಯ್ಯೋ ನಾನು ಏನು ಹೇಳ್ದೆ ಅನ್ಕೋತಿದ್ದಾಳೆ. ಹಾಗೇನಿಲ್ಲ ಅಮ್ಮ ಅಂತ ದತ್ತಬಾಯಿ ಕೂಡ ಹೇಳ್ತಾರೆ. ಮತ್ತೆ ಬಾಲ್ನ ಶುರು ಮಾಡಿಬಿಡುತ್ತೆ ಮಗು. ಹಾಗಾಗಿ ಮ್ಯೂಸಿಕ್ ಪ್ಲೇ ಆಗ್ತದಂತೆ. ಮತ್ತೆ ಬಾಲ್ ಹಾಗೆ ಎಲ್ರಿಗೂ ಕೂಡ ಟರ್ನ್ ಆಗ್ತದೆ. ಫೈನಲಿ ಅದು ಸಿಗೋದು ದತ್ತಾಬಾಯಿ ಕೈಗೆ. ದತ್ತಾಬಾಯಿಗೆ ಸಿಗ್ತಿದ್ದಾಗೆ ಇವತ್ತು ನಾನು ಕೇಳೋ ಪ್ರಶ್ನೆ, ನಾನು ಕೇಳೋ ಒಂದು ಪ್ರಶ್ನೆಯಿಂದ ನನಗೆ ಸಿಗ್ತಕ್ಕಂಥ ಉತ್ತರದಿಂದ ನಾನೇನಾದರೂ ಇಲ್ಲಿಲ್ಲ ಅಂದರೆ ಇಡೀ ನನ್ನ ಕುಟುಂಬವನ್ನು ಯಾರು ನೋಡ್ಕೋತಾರೆ ಅನ್ನೋದನ್ನು ಇದ್ರ ಮೇಲೆ ನಾನು ಡಿಸೈಡ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ದತ್ತ, ನಾನು ಎಲ್ರಿಗೂ ಕೂಡ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ನೀವು ಏನು ಮಾಡ್ತೀರಾ ಅಂತ ನನಗೆ ಹೇಳಿ ಅಂತ ಹೇಳಿ, ಒಂದು ದೊಡ್ಡ ಕುಟುಂಬ, ತುಂಬ ರೂಮ್ಗಳಿರುತ್ತೆ, ಅವ್ರವ್ರ ಕುಟುಂಬದಲ್ಲಿ ಅವ್ರವ್ರು ಇರ್ತಾರೆ. ಜೊತೆಗೆ ಅಲ್ಲಿ ಮಳೆ ಬರ್ತಾ ಇರುತ್ತೆ, ಕರೆಂಟ್ ಇರೋದಿಲ್ಲ. ಹಾಗಾಗಿ ಎಲ್ಲ ಒಂದು ರೂಮ್ನಲ್ಲೂ ಕೂಡ ದೀಪ ಹುರಿತಾ ಇರುತ್ತೆ. ಒಂದಷ್ಟು ದೀಪಗಳು ಎಣ್ಣೆ ಇಲ್ಲದೆ ಆರು ಹೋಗ್ತಾ ಇದ್ರೆ ಮತ್ತಷ್ಟು ಗಾಳಿಯಲ್ಲಿ ಆರು ಹೋಗ್ತಾ ಇರುತ್ತೆ. ಆದರೆ ಆ ಮನೇನ ಕಾಪಾಡೋದು, ದೀಪವನ್ನು ಬೆಳಗಿಸೋದು ಆ ಮನೆಯವರ ಜವಾಬ್ದಾರಿ ಆಗಿರುತ್ತೆ. ನೀವಿದ್ದಿದ್ರೆ ಏನು ಮಾಡ್ತಾ ಇದ್ರಿ ಅಂತ ಕೇಳಿದಾಗ ಈ ಕಡೆ ಒಬ್ಬೊಬ್ಬರು ಒಂದೊಂದು ಉತ್ತರ ಕೊಡ್ತಾರೆ. ನೇತ್ರ ಅಂತೂ ನಾನಂತೂ ಬಜರಂಗಿಗೆ ಹೇಳಿ UPS ಅಥವಾ KB ಕಾಲ್ ಮಾಡಿ ಲೈಟ್ ಹಾಕ್ಸು ಅಂತ ಹೇಳ್ತಿದ್ದೆ ಅಂದಾಗ ಅದು ತಪ್ಪುತ್ರ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಮೇಷ್ಟ್ರು ಕೂಡ ಒಂದು ಉತ್ತರವನ್ನು ಕೊಡ್ತಾರೆ. ಆ ಒಂದು ಉತ್ತರ ಕೂಡ ಇಲ್ಲಿ ದತ್ತಾಬಾಯಿಗೆ ಸಮಂಜಸ ಆಗೋದಿಲ್ಲ. ಫೈನಲಿ ಅಬ್ಬಕ್ಕ ಕೂಡ ಉತ್ತರವನ್ನು ಕೊಡ್ತಾರೆ. ದೇವ್ರ ಹತ್ರ ನನ್ನ ಮನೆ ಮಕ್ಕಳನ್ನ ಎಲ್ಲರನ್ನೂ ಕೂಡ ಕಾಪಾಡು ಅಂತ ಕೇಳ್ಕೊತೀನಿ ದೇವ್ರ ಅಂತ ಹೇಳಿ ಅವರು ಕೂಡ ಹೇಳ್ತಾರೆ. ಅದು ಕೂಡ ಸಮಂಜಸ ಉತ್ತರ ಆಗೋ. ಹೇಮಾ ಗಂಡ ಕೂಡ ಒಂದು ಸಜೆಷನ್ ಕೊಡ್ತಾರೆ. ಅವರ ಪ್ರಕಾರವಾಗಿ ಎಲ್ಲ ರೂಮಿಂದ ದೀಪನ ತಂದು ಒಂದು ಕಡೆ ಹಾಕಿ ಎಣ್ಣೆಗೆ ದೀಪವನ್ನು ಹಚ್ಚೋದು ಜೋರಾಗಿ ಉರಿಯುತ್ತೆ ಅಂತ, ಅದು ತಪ್ಪುತ್ತರವಾಗುತ್ತೆ. ಫೈನಲಿ ದತ್ತನ ಪ್ರಶ್ನೆಗೆ ಯಾರೂ ಕೂಡ ಸಮಂಜಸವಾದಂಥ ಉತ್ತರವನ್ನು ಕೊಡ್ತಾ ಇಲ್ಲ. ಆದರೆ ಸಮಂಜಸವಾದಂಥ ಉತ್ತರ ಬರುವುದು ದೃಷ್ಟಿಯಿಂದ. ದೃಷ್ಟಿನೇ ದತ್ತನ ಮನಸ್ಸನ್ನು ಗೆಲ್ಲುವುದು. ಮನಸ್ಸನ್ನು ಕದ್ದಾಕೆ ಮನೆಯೊಳಗಡೆ ಪ್ರವೇಶ ಕೊಟ್ಟಾಗೆ ಮನಸ್ಸಿನೊಳಗೆ ಪ್ರವೇಶನ ಕೂಡ ದೃಷ್ಟಿ ಕೊಡ್ತಿದ್ದಾಳೆ. ಈ ಕಡೆ ದೃಷ್ಟಿ ಬಗ್ಗೆ ದತ್ತನ ಅಭಿಮಾನ, ಗೌರವ ಮತ್ತಷ್ಟು ಜಾಸ್ತಿ ಆಗ್ತದೆ. ಮನೆಯವಳು ಅಂತ ಅನ್ಕೊಂಡ್ಮೇಲೆ ಇವಳೇನೆ ನನ್ನ ವಾರಸ್ದಾರಳು, ಉತ್ತರಾಧಿಕಾರಿ ಅಂತ ಹೇಳಿ ದತ್ತ ನಿರ್ಧಾರ ಮಾಡ್ತಿದ್ದಾರೆ. ಫೈನಲಿ ದತ್ತ ಕೊಟ್ಟ ಟಾಸ್ಕ್ ನಲ್ಲಿ ದೃಷ್ಟಿ ಯಶಸ್ವಿ ಆಗ್ತಾಳೆ. ಈ ಕಡೆ ಶರು ಉತ್ತರ ಕೂಡ ತಪ್ಪಾಗಿ ಹೋಗುತ್ತೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ.